ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಚಿಕ್ಕೋನಹಳ್ಳಿ ಗ್ರಾಮದಲ್ಲಿ ಶ್ರೀರಾಮನವಮಿ ದಿನದಂದು ಪುರಾಣ ಪ್ರಸಿದ್ಧ ಶ್ರೀ ಅಮರಗಿರಿ ರಂಗನಾಥ ಸ್ವಾಮಿಯವರ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದ ರಥೋತ್ಸವ. 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯ ಮತ್ತು ಕೆರೆ ಬೀದಿಯ ಒಕ್ಕಲಿಗರ ಸಂಘದಲ್ಲಿನ ರಾಮ ದೇವಾಲಯ ಮತ್ತು ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರ ಸೇರಿ ಹಲವೆಡೆ ಅದ್ಧೂರಿಯಾಗಿ ನಡೆದ ಶ್ರೀರಾಮನವಮಿ ಆಚರಣೆ. ಪಾನಕ ಕೋಸಂಬರಿ ಸವಿದು ಭಕ್ತಿಭಾವ ಮೆರೆದ ಭಕ್ತರು. 2023-24ನೇ ಸಾಲಿಗೆ ತಾಲೂಕಿನಲ್ಲಿ ನಡೆಯುತ್ತಿರುವ ಸಿಇಟಿ ಪರೀಕ್ಷಾ ಕೇಂದ್ರಗಳಿಗೆ ಜಿಲ್ಲಾಧಿಕಾರಿ ಪಿ ಸತ್ಯಭಾಮ ಭೇಟಿ ಪರಿಶೀಲನೆ. ಹಾಸನ ನಂತರ ಪಟ್ಟಣದಲ್ಲಿ ಮಾತ್ರ ತೆರೆಯಲಾಗಿರುವ 3 ಪರೀಕ್ಷಾ ಕೇಂದ್ರಗಳು, 1320 ವಿದ್ಯಾರ್ಥಿಗಳು ನೋಂದಣಿ. ರೈತ ಸಂಘ, ಹಸಿರು ಸೇನೆ, ಜನಜಾಗೃತಿ ಸಂಘಟನೆ ಎಂಬ ಹೊಸ ಬಣಕ್ಕೆ ರಾಜ್ಯಾಧ್ಯಕ್ಷೆಯಾಗಿ ಚಿನ್ನಿನಹಳ್ಳಿ ನಾಗರತ್ನಮ್ಮರವರು, ನೂತನ ತಾಲೂಕು ಅಧ್ಯಕ್ಷರಾಗಿ ಪಡುವನಹಳ್ಳಿ ಟೈಲರ್ ಕುಮಾರ್ ಅವಿರೋಧ ಆಯ್ಕೆ. ರೈತ ಸಂಘದ ಕಚೇರಿಯಲ್ಲಿ ಅಭಿನಂದನೆ. ಪಟ್ಟಣದಲ್ಲಿನ 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯ ಮತ್ತು ಕೆರೆ ಬೀದಿಯ ಒಕ್ಕಲಿಗರ ಸಂಘದಲ್ಲಿನ ರಾಮ ದೇವಾಲಯದಲ್ಲಿ ಮತ್ತು ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರ ಸೇರಿ ಹಲವೆಡೆ ಭಕ್ತರು ದೇಶದ ಮಹಾಪುರುಷ ಶ್ರೀರಾಮನ ನವಮಿಯ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಸಲಾಯಿತು. ಶ್ರೀರಾಮನವಮಿ ದಿನದಂದು ನಡೆಯುವ ತಾಲೂಕಿನ ಪ್ರಸಿದ್ಧ ಕ್ಷೇತ್ರವಾದ ಅಮರಗಿರಿ ರಂಗನಾಥಸ್ವಾಮಿ ರಥೋತ್ಸವದ ಅಂಗವಾಗಿ ಬೆಳಗ್ಗೆಯಿಂದಲೇ ಗುಡ್ಡದ ರಂಗನಾಥಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಸೇರಿದಂತೆ ವಿವಿಧ ಪೂಜೆಗಳು ನಡೆದವು. ರಥೋತ್ಸವಕ್ಕೆ ಸುತ್ತಮುತ್ತಲ ಗ್ರಾಮಗಳಾದ ರಾಂಪುರ, ದೇವ್ಲಾಪುರ, ನರೇನಹಳ್ಳಿ, ಹುಲೇನಹಳ್ಳಿ, ಚಿಕ್ಕೋನಹಳ್ಳಿ ಗೇಟ್ ಸೇರಿದಂತೆ ಅನೇಕ ಗ್ರಾಮಗಳಿಂದ ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಶ್ರೀ ಅಮರಗಿರಿ ರಂಗನಾಥಸ್ವಾಮಿ ದೇವರ ಉತ್ಸವವನ್ನು ಗ್ರಾಮದ ರಾಜಬೀದಿಗಳಲ್ಲಿ ನಡೆಸಿ ನಂತರ ರಥದ ಸುತ್ತ ದೇವರಿಗೆ ಪ್ರದಕ್ಷಿಣೆಯನ್ನ ಹಾಕಿದ ನಂತರ ರಥದಲ್ಲಿ ದೇವರನ್ನ ಪ್ರತಿಷ್ಠಾಪಿಸಲಾಯಿತು. ಸಂಪ್ರದಾಯದಂತೆ ವಿವಿಧ ಪೂಜೆಗಳು ನಡೆದವು. ತದನಂತರ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ರಥೋತ್ಸವದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಕಡಲೆಬೇಳೆ ಪ್ರಸಾದ ಮತ್ತು ಪಾನಕದ ಜೊತೆಗೆ ಅನ್ನ ಸಂತರ್ಪಣೆ ನಡೆಯಿತು. ರಥೋತ್ಸವದ ಅಂಗವಾಗಿ ನಂದಿ ಧ್ವಜ ಕುಣಿತ, ಲಿಂಗದ ಬೀರನ ಕುಣಿತ ನಡೆಯಿತು. ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ ಬಳಗೇರಹಳ್ಳಿ ಶ್ರೀಧರಮೂರ್ತಿ, ದೇವಾಲಯದ ಪ್ರಧಾನ ಅರ್ಚಕರಾದ ಸಿವೈ ಶ್ರೀಕಾಂತ್, ಸೇವಾ ಸಮಿತಿಯ ಅಧ್ಯಕ್ಷೆ ರೂಪಾ ಸುರೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
2023-24ನೇ ಸಾಲಿನಲ್ಲಿ ಪಿಯುಸಿ ಪಾಸಾದ ವಿದ್ಯಾರ್ಥಿಗಳು ವೃತ್ತಿಪರ ಕೋರ್ಸ್ಗಳ ದಾಖಲಾತಿಗಾಗಿ ಸಾಮಾನ್ಯ ಪ್ರವೇಶಾತಿ ಪರೀಕ್ಷೆಯನ್ನ ಗುರುವಾರದಂದು ಬರೆಯುತ್ತಿದ್ದು, ಪಟ್ಟಣದಲ್ಲಿ ತೆರೆಯಲಾಗಿದ್ದ 3 ಪರೀಕ್ಷಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿ ಪಿ ಸತ್ಯಭಾಮರವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಗುರುವಾರ ಮತ್ತು ಶುಕ್ರವಾರ ಸೇರಿ 2 ದಿನಗಳು ನಡೆಯುತ್ತಿರುವ ಸಿಇಟಿ ಪರೀಕ್ಷೆಗಾಗಿ ಜಿಲ್ಲೆಯಲ್ಲಿನ 7124 ವಿದ್ಯಾರ್ಥಿಗಳು ನೋಂದಣಿಯನ್ನ ಮಾಡಿಕೊಂಡಿದ್ದು, ಇವರುಗಳಿಗಾಗಿ ಜಿಲ್ಲೆಯಲ್ಲಿ 17 ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಪರೀಕ್ಷೆಗಳನ್ನು ಅತ್ಯಂತ ಪಾರದರ್ಶಕ ಮತ್ತು ಪಾವಿತ್ರ್ಯತೆಯಿಂದ ನಡೆಸುವ ಸಲುವಾಗಿ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲೂ ಸಿಸಿ ಕ್ಯಾಮೆರಾ ಅಳವಡಿಕೆ, ಪರೀಕ್ಷಾ ಕೇಂದ್ರದ ಹೊರಗೆ ಅನುಮಾನಾಸ್ಪದ ವ್ಯಕ್ತಿಗಳ ಚಲನವಲನದ ಮೇಲೆ ನಿಗಾ ಇಡಲಾಗಿದೆ. ಜಿಲ್ಲೆಯಲ್ಲಿ ತೆರೆಯಲಾಗಿರುವ 17 ಪರೀಕ್ಷಾ ಕೇಂದ್ರಗಳ ಪೈಕಿ ಜಿಲ್ಲಾ ಕೇಂದ್ರದಲ್ಲಿ 14 ಕೇಂದ್ರಗಳನ್ನು ಹೊರತುಪಡಿಸಿ ಇಡೀ ಜಿಲ್ಲೆಯಲ್ಲಿಯೇ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ 3 ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಇನ್ನು ಪಟ್ಟಣದಲ್ಲಿ ಪೊಲೀಸ್ ನಗರ ಠಾಣಾ ಎದುರಿನ ಸರ್ಕಾರಿ ಪಿಯು ಕಾಲೇಜು, ಸರ್ಕಾರಿ ಮಹಿಳಾ ಪಿಯು ಕಾಲೇಜು ಮತ್ತು ಮೈಸೂರು ರಸ್ತೆಯಲ್ಲಿನ ಆದಿಚುಂಚನಗಿರಿ ಪಿಯು ಕಾಲೇಜುಗಳನ್ನು ಸೇರಿ 3 ಕೇಂದ್ರಗಳನ್ನು ತೆರೆಯಲಾಗಿದೆ. 3 ಕೇಂದ್ರಗಳಿಂದ 1320 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಎದುರಿಸುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳಾದ ಪಿ ಸತ್ಯಭಾಮಾರವರು ಪಟ್ಟಣದಲ್ಲಿ ತೆರೆಯಲಾಗಿರುವ 3 ಪರೀಕ್ಷಾ ಕೇಂದ್ರಗಳಿಗೂ ಭೇಟಿ ನೀಡಿ ವ್ಯವಸ್ಥೆ, ಸೂಕ್ತ ನಿಯಮಾವಳಿಗಳ ಪಾಲನೆ ಸೇರಿ ಕೈಗೊಂಡಿರುವ ಕ್ರಮಗಳ ಕುರಿತಾಗಿ ಪರಿಶೀಲನೆಯನ್ನ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಹಾಸನದಲ್ಲಿ 14, ಚನ್ನರಾಯಪಟ್ಟಣದಲ್ಲಿ 3 ಕೇಂದ್ರಗಳಲ್ಲಿ 7,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆಯುತ್ತಿದ್ದಾರೆ. ಮೊದಲ ದಿನದಲ್ಲಿ ಬೆಳಗ್ಗೆ ಜೀವಶಾಸ್ತ್ರ, ಮಧ್ಯಾಹ್ನ ಗಣಿತ ಪರೀಕ್ಷೆಯನ್ನ ಬರೆದಿದ್ದಾರೆ. ತಾಲೂಕಿನ 1320 ವಿದ್ಯಾರ್ಥಿಗಳ ಪೈಕಿ ಜೀವಶಾಸ್ತ್ರಕ್ಕೆ 1083 ವಿದ್ಯಾರ್ಥಿಗಳು ಹಾಜರಾಗಿ 237 ವಿದ್ಯಾರ್ಥಿಗಳು ಗೈರಾಗಿದ್ದಾರೆ. ಅದೇ ರೀತಿ ಗಣಿತ ವಿಷಯದಲ್ಲಿ 1267 ವಿದ್ಯಾರ್ಥಿಗಳು ಹಾಜರಾಗಿ 53 ವಿದ್ಯಾರ್ಥಿಗಳು ಗೈರಾಗಿದ್ದಾರೆ ಎಂದರು.
ಚನ್ನರಾಯಪಟ್ಟಣದಲ್ಲಿ 3 ಸೆಂಟರ್, ಅಲ್ಲಿ 14. ಸೊ ನಾನು ಅಲ್ಲಿ ಸುಜಲ ಮತ್ತು ನಮ್ಮ AV Kanthamma ಕಾಲೇಜನ್ನು ವಿಸಿಟ್ ಮಾಡಿ ಬಂದಿದ್ದೆ. ಇಲ್ಲಿ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಡೆ CET ಚೆನ್ನಾಗಿ ನಡೀತಾ ಇದೆ. ಏನೂ ತೊಂದರೆ ಇಲ್ಲ. ಸ್ಟೂಡೆಂಟ್ಸು ಚೆನ್ನಾಗಿ ಬರೀಬೇಕು, ಅತ್ಯುತ್ತಮವಾದಂಥ ಒಂದು ಸ್ಕೋರನ್ನು ಮಾಡಬೇಕು ನಮ್ಮ ಜಿಲ್ಲೆಯಲ್ಲಿ, ಅದು ನಮ್ಮ ಅಭಿಲಾಷೆ. Thank you.
ಬಂದೋಬಸ್ತ್ ಹೇಗಿದೆ?
ಬಂದೋಬಸ್ತ್ ಎಲ್ಲ ಚೆನ್ನಾಗಿದೆ. Thank you. ನೀವು ಹೇಗಿದ್ದೀರಾ ಅಂತ ಕೇಳ್ಬೇಕು.
ಪಟ್ಟಣದಲ್ಲಿನ 40 ಅಡಿ ಸ್ವಾಮಿ ದೇವಾಲಯ ಮತ್ತು ಕೆರೆ ಬೀದಿಯ ಒಕ್ಕಲಿಗರ ಸಂಘದಲ್ಲಿನ ರಾಮ ದೇವಾಲಯದಲ್ಲಿ ಮತ್ತು ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರ ಸೇರಿ ಹಲವೆಡೆ ಭಕ್ತರು ದೇಶದ ಮಹಾಪುರುಷ ಶ್ರೀರಾಮನ ನವಮಿಯ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಸಲಾಯಿತು. ಬುಧವಾರದಂದು ಶ್ರೀರಾಮನವಮಿ ಸಲುವಾಗಿ ಪಟ್ಟಣದಲ್ಲಿನ ಎಲ್ಲಾ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನು ನಡೆಸಲಾಯಿತು. ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘವು 40 ಅಡಿ ಆಂಜನೇಯ ದೇವಸ್ಥಾನದಲ್ಲಿ ಶ್ರೀರಾಮನಿಗೆ ವಿಶೇಷ ಅಲಂಕಾರವನ್ನ ನೆರವೇರಿಸಿ ಪೂಜೆಯನ್ನ ನಡೆಸಿ ಆಗಮಿಸಿದ ಭಕ್ತಾದಿಗಳಿಗೆ ಪಾನಕ ಸೇರಿ ಪ್ರಸಾದವನ್ನ ವಿತರಣೆ ಮಾಡಿದರು. ಇನ್ನು ಪಟ್ಟಣದ ಕೆರೆ ಬೀದಿಯಲ್ಲಿರುವ ತಾಲೂಕು ಒಕ್ಕಲಿಗರ ಸಂಘದ ಸಮುದಾಯ ಭವನದಲ್ಲಿರುವ ಶ್ರೀರಾಮನ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಸಲುವಾಗಿ ವಿಶೇಷ ಅಲಂಕಾರ, ಪ್ರಸಾದ ವಿನಿಯೋಗವನ್ನು ಮಾಡಿತ್ತು. ಸ್ಥಳೀಯ ಭಜನಾ ಮಂಡಳಿಗಳಿಂದ ದಿನವಿಡೀ ಭಜನೆಯನ್ನ ನಡೆಸಲಾಯಿತು. ಇದರೊಂದಿಗೆ ಇನ್ನೊಂದೆಡೆ ಪಟ್ಟಣದ ರಾಯರ ರಂಗಮಂದಿರದಲ್ಲಿ ಬೆಳಗ್ಗೆ ಶ್ರೀರಾಮದೇವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರವನ್ನು ನಡೆಸಲಾಗಿತ್ತು. ಭೇಟಿ ನೀಡಿದ ಭಕ್ತರು ಕಣ್ತುಂಬಿಕೊಂಡರು. ನಂತರ ಮಹಾಮಂಗಳಾರತಿ ನೆರವೇರಿತು. ರಾಯರ ರಂಗಮಂದಿರಕ್ಕೆ ಬಂದಂತಹ ಎಲ್ಲ ಭಕ್ತರಿಗೆ ಅಯೋಧ್ಯೆ ಶ್ರೀರಾಮದೇವರ ಪ್ರಸಾದ, ಅಯೋಧ್ಯೆಯ ಸರಯೂ ನದಿಯ ತೀರ್ಥ ಮತ್ತು ಅಯೋಧ್ಯೆ ಶ್ರೀರಾಮದೇವರ ಮೃತಿಕೆ ಹಾಗೂ ಶ್ರೀರಾಮದೇವರಿಗೆ ಇಷ್ಟವಾದ ವಿಶೇಷ ತುಳಸಿ ಪಾನಕ ಹಾಗೂ ಮಜ್ಜಿಗೆ ಮತ್ತು ಕೋಸಂಬರಿಯನ್ನ ವಿತರಿಸಲಾಯಿತು. ರೈತ ಸಂಘ, ಹಸಿರು ಸೇನೆಯ ಹಲವು ಬಣಗಳು ತಾಲೂಕಿನಲ್ಲಿ ಸಕ್ರಿಯವಾಗಿದ್ದರೂ ಇದಕ್ಕೆ ಹೊಸ ಸೇರ್ಪಡೆಯಾಗಿ ಇನ್ನೊಂದು ಬಣ ರಚನೆಯಾಗಿದೆ. ರೈತ ಸಂಘ, ಹಸಿರು ಸೇನೆ ಜನಜಾಗೃತಿ ಸಂಘಟನೆಯ ರಾಜ್ಯಾಧ್ಯಕ್ಷೆ ನಾಗರತ್ನಮ್ಮ ನೇತೃತ್ವದ ಬಣಕ್ಕೆ ತಾಲೂಕು ಅಧ್ಯಕ್ಷರಾಗಿ ಪಡುವನಹಳ್ಳಿಯ ಟೈಲರ್ ಕುಮಾರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಪಟ್ಟಣದಲ್ಲಿನ ರೈತ ಸಂಘದ ಕಚೇರಿಯಲ್ಲಿ ಸಭೆ ಸೇರಿದ ರೈತ ಮುಖಂಡರು ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಚಿನ್ನೇನಹಳ್ಳಿ ನಾಗರತ್ನರವರ ನೇತೃತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜನಜಾಗೃತಿ ಸಂಘಟನೆಯು ತಾಲೂಕಿನಲ್ಲಿ ರೈತರ ಧ್ವನಿಯಾಗಿ ಕೆಲಸ ಮಾಡಬೇಕೆಂಬ ಧ್ಯೇಯವನ್ನಿಟ್ಟುಕೊಂಡು ರಚನೆಯಾಗಿದ್ದು, ಸಂಘದ ಮೊದಲ ಸಭೆಯನ್ನ ಪಟ್ಟಣದಲ್ಲಿ ನಡೆಸಲಾಯಿತು. ಸಭೆ ಸೇರಿದ 40ಕ್ಕೂ ಹೆಚ್ಚು ರೈತ ಮುಖಂಡರು ಸೇರಿ ನೂತನ ತಾಲೂಕು ಅಧ್ಯಕ್ಷರಾಗಿ ಪಡುವನಹಳ್ಳಿ ಟೈಲರ್ ಕುಮಾರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ರೈತ ಸಂಘ ಹಸಿರು ಸೇನೆ ಜನಜಾಗೃತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಚಿನ್ನಿನಹಳ್ಳಿ ನಾಗರತ್ನರವರು, ತಾಲೂಕಿನ ರೈತರ ಪರವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಹಾಗೂ ನೊಂದವರಿಗೆ ನ್ಯಾಯ ದೊರಕಿಸಿಕೊಡಲು ನಿರಂತರವಾಗಿ ಹೋರಾಟ ಮಾಡಬೇಕೆಂದು ನೂತನ ಅಧ್ಯಕ್ಷರಿಗೆ ಸಲಹೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ರೇಣುಕಾ, ರಾಜ್ಯ ಮುಖಂಡರಾದ ಪುರಿ ಕುಮಾರ್, ರಾಜ್ಕುಮಾರ್, ತಾಲೂಕು ಅಧ್ಯಕ್ಷರಾದ ಪಡುವನಹಳ್ಳಿ ಟೈಲರ್ ಕುಮಾರ್, ಉಪಾಧ್ಯಕ್ಷರಾದ ನಾಗಣ್ಣ, ಕಾರ್ಯದರ್ಶಿ ನಟರಾಜ್, ಶಿವಣ್ಣ, ತಮ್ಮಣ್ಣಯ್ಯ, ವೀರಭದ್ರಯ್ಯ, ಗಿರೀಶ್, ಪುಟ್ಟಸ್ವಾಮಿಗೌಡ, ಜಂಬೂರು ನಂದೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ರೈತ ಹಾಗೂ ಹಸಿರು ಜನಜಾಗೃತಿ ಸಂಘಟನೆಯ ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷರಾಗಿ ಟೈಲರ್ ಕುಮಾರಣ್ಣವ್ರನ್ನ ಘೋಷಣೆ ಮಾಡಿದ್ದೀವಿ ಇವತ್ತಿನ.
ನಮ್ಮ ಸಂಘಕ್ಕೆ ಸೇರ್ಪಡೆ ಮಾಡಿಕೊಂಡು ರೈತರ ಸಂಘದಿಂದ ಇವತ್ತು ತಾಲೂಕು ಅಧ್ಯಕ್ಷರು ಕೊಟ್ಟು ನೀವು ಮುಂದೆ ನಡೆಸ್ಕೊಂಡು ಹೋಗ್ಬೇಕು, ಎಲ್ಲ ನಿರೂಪಣವಾಗಿ ಮಾಡಬೇಕು ಅಂತ ಹೇಳಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಮುಂದಿನ ದಿನಗಳಲ್ಲಿ ಎಲ್ಲ ಹಿರಿಯರು, ಕಿರಿಯರು, ಅಣ್ಣ ತಮ್ಮಂದಿರು ಎಲ್ಲರನ್ನು ಸೇರಿಸಿ ಸಂಘಟನೆ ಹೋರಾಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಚಿಕ್ಕೋನಹಳ್ಳಿ ಗ್ರಾಮದಲ್ಲಿ ಶ್ರೀರಾಮನವಮಿ ದಿನದಂದು ಪುರಾಣ ಪ್ರಸಿದ್ಧ ಶ್ರೀ ಅಮರಗಿರಿ ರಂಗನಾಥ ಸ್ವಾಮಿಯವರ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದ ರಥೋತ್ಸವ. 40 ಅಡಿ ಆಂಜನೇಯ ಸ್ವಾಮಿ ದೇವಾಲಯ ಮತ್ತು ಕೆರೆ ಬೀದಿಯ ಒಕ್ಕಲಿಗರ ಸಂಘದಲ್ಲಿನ ರಾಮ ದೇವಾಲಯ ಮತ್ತು ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರ ಸೇರಿ ಹಲವೆಡೆ ಅದ್ಧೂರಿಯಾಗಿ ನಡೆದ ಶ್ರೀರಾಮನವಮಿ ಆಚರಣೆ. ಪಾನಕ ಕೋಸಂಬರಿ ಸವಿದು ಭಕ್ತಿಭಾವ ಮೆರೆದ ಭಕ್ತರು. 2023-24ನೇ ಸಾಲಿಗೆ ತಾಲೂಕಿನಲ್ಲಿ ನಡೆಯುತ್ತಿರುವ ಸಿಇಟಿ ಪರೀಕ್ಷಾ ಕೇಂದ್ರಗಳಿಗೆ ಜಿಲ್ಲಾಧಿಕಾರಿ ಪಿ ಸತ್ಯಭಾಮ ಭೇಟಿ ಪರಿಶೀಲನೆ. ಹಾಸನ ನಂತರ ಪಟ್ಟಣದಲ್ಲಿ ಮಾತ್ರ ತೆರೆಯಲಾಗಿರುವ 3 ಪರೀಕ್ಷಾ ಕೇಂದ್ರಗಳು, 1320 ವಿದ್ಯಾರ್ಥಿಗಳು ನೋಂದಣಿ. ರೈತ ಸಂಘ, ಹಸಿರು ಸೇನೆ, ಜನಜಾಗೃತಿ ಸಂಘಟನೆ ಎಂಬ ಹೊಸ ಬಣಕ್ಕೆ ರಾಜ್ಯಾಧ್ಯಕ್ಷೆಯಾಗಿ ಚಿನ್ನಿನಹಳ್ಳಿ ನಾಗರತ್ನಮ್ಮರವರು, ನೂತನ ತಾಲೂಕು ಅಧ್ಯಕ್ಷರಾಗಿ ಪಡುವನಹಳ್ಳಿ ಟೈಲರ್ ಕುಮಾರ್ ಅವಿರೋಧ ಆಯ್ಕೆ. ರೈತ ಸಂಘದ ಕಚೇರಿಯಲ್ಲಿ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.